ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ತಿಂಗಳ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ಇಂದು ವಿಶ್ಲೇಷಣೆ ಮಾಡೋಣ. ವೃಶ್ಚಿಕ ರಾಶಿಗೆ ಜೂನ್ ತಿಂಗಳು ಅದೃಷ್ಟದಾಯಕವಾದ ತಿಂಗಳು ಆಗಿರುತ್ತೆ. ಅಂದುಕೊಂಡಂತಹ ಕೆಲಸ ಕಾರ್ಯಗಳು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ನಿಮ್ಮ ಮನೋಕಾಮನೆಗಳು ಪೂರ್ತಿಯಾಗುವಂಥದ್ದು. ಅಲ್ಲದೆ ಅನೇಕ ನಿಮ್ಮ ಗುರಿಗಳು ದೀರ್ಘ ದೀರ್ಘಾವಧಿಯ ಏನು ಗುರಿ ಇಟ್ಟುಕೊಂಡಿದ್ದರೋ ಆ ಗುರಿಯನ್ನು ಮುಟ್ಟುವಂಥದ್ದು, ಆ ಗುರಿ ಸಾಧನೆ ಆಗುವಂಥ ಹಲವಾರು ಘಟನೆಗಳು ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಅನುಭವಕ್ಕೆ ಬರಲಿದೆ. ನಿಮಗೆ ಅಲ್ಲಿ ನಿಮ್ಮ ರಾಶಿಯಾಧಿಪತಿಯಾದ ಮಂಗಳನ ಒಂದು ವಿಶೇಷವಾದ ವರ, ಅದು ವರ್ಷಕ್ಕೆ ಒಮ್ಮೆ ಬರುವಂತಹ ಒಂದು ನಿಮಗೆ ಷಷ್ಠದಲ್ಲಿ ಬರುವಂತಹ ಮಂಗಳನ ವಿಶೇಷವಾದ ಸ್ಥಿತಿ ಈ ತಿಂಗಳ ಆರಂಭದಿಂದಲೇ ಮಂಗಳನ ಒಂದು ಪರಿವರ್ತನೆ ಆಗ್ತಿದ್ದಂತೆ ಅಲ್ಲಿ ಮೇಷಕ್ಕೆ ಬಂದಂತಹ ಮಂಗಳನು ನಿಮಗೆ ವಿಶೇಷವಾದ ಶುಭವನ್ನು, ಲಾಭವನ್ನು, ಯಶಸ್ಸನ್ನು ಕೊಡ್ತಾನೆ. ನಿಮ್ಮ ರಾಶಿಯಾಧಿಪತಿ ಮಂಗಳನೇ ಆಗೋದ್ರಿಂದ ವಿಶೇಷವಾಗಿ ಭೂಮಿಯ ಸಂಬಂಧಿತ ಕೆಲಸಗಳು, ಮನೆ ಕಟ್ಟುವಂಥದ್ದು, ಕನ್ಸ್ಟ್ರಕ್ಷನ್ನು, ರಿಯಲ್ ಎಸ್ಟೇಟು ಅಥವಾ ರಾಜಕೀಯ ಮೂಲದ ಅಧಿಕಾರ, ರಾಜಕೀಯವಾದ ಜ ಬೆಂಬಲ, ಜಯಗಳು ಸಿಗುವಂಥದ್ದು. ಅಲ್ಲದೆ ದೀರ್ಘಾವಧಿಯ ಏನು ಹೂಡಿಕೆ ಮಾಡಿ ಹೂಡಿಕೆ ಮಾಡಲಿಕ್ಕೆ ಭೂಮಿಯ ಮೇಲೆ ಅಥವಾ ಇನ್ನಿತರ ಈ ಕೃಷಿ ಚಟುವಟಿಕೆ ಮೇಲೆ ಅಥವಾ ಕೃಷಿ ಜಮೀನುಗಳ ಮೇಲೆ, ಅಲ್ಲದೆ ಇನ್ನಿತರ ವಿಶೇಷವಾದ ಯಂತ್ರ, ಉಪಕರಣ, ಉದ್ಯಮಗಳನ್ನು, ಫ್ಯಾಕ್ಟ್ರಿಗಳನ್ನು ಇತ್ಯಾದಿಗಳ ವಿಚಾರವಾಗಿಯೂ ಅನೇಕ ಶುಭ ಫಲಗಳನ್ನು ಈ ಮಂಗಳನು ನಿಮಗೆ ಈ ತಿಂಗಳ ಪೂರ್ತಿ ನೀಡಲಿದ್ದಾನೆ. ಹಾಗಾಗಿ ಇದೊಂದು ನಿಮಗೆ ಸಮಾಧಾನಕರದ ವಿಚಾರ. ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಸಮಾಧಾನಕರ ವಿಚಾರ ಅಂದರೆ ನಿಮಗೆ ಈ ಗುರುವಿನ ಬಲ, ಗುರುವಿನ ಬಲ ವರ್ಷ ಪೂರ್ತಿ ಇರುವಂಥದ್ದು. ಅದರಲ್ಲೂ ಈಗ ಗುರುವಿನ ಉದಯ ಆಗ್ತಾ ಈ ತಿಂಗಳ ಎರಡನೇ ತಾರೀಕಿನ ಗುರು ಅಸ್ತಾಗಿದ್ದ ಉದಯ ಈಗ ಆತನು ಉದಯ ಸ್ಥಿತಿಗೆ ಬಂದು ನಿಮಗೆ ವಿಶೇಷವಾದ ಶುಭವನ್ನು, ಲಾಭವನ್ನು, ಯಶಸ್ಸನ್ನು, ಕೀರ್ತಿಯನ್ನು ಕೊಡಲಿದ್ದಾನೆ. ಆರೋಗ್ಯ ಸುಧಾರಣೆ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಜೊತೆಗೆ ಸಂಸಾರದಲ್ಲಿ ಉತ್ತಮವಾದ ಸಾಂಸಾರಿಕ ಬಾಂಧವ್ಯ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಉತ್ತಮವಾದ ಸಾಂಸಾರಿಕ ಬಾಂಧವ್ಯ ಇರುತ್ತೆ. ಅಲ್ಲದೆ ನಿಮಗೆ ಆ ಕುಜ, ಗುರು ಮತ್ತು ಅಲ್ಲದೆ ಬುಧನ ಒಂದು ಅನುಗ್ರಹ ಹದಿನಾಲ್ಕರಿಂದ ಆಗುತ್ತೆ. ಬುಧನ ರಾಶಿ ಪರಿವರ್ತನೆ ಆಗ್ತಿದ್ದಂತೆ ಹದಿನಾಲ್ಕರಿಂದ ನಿಮಗೆ ಅಲ್ಲಿ ವಿಶೇಷವಾಗಿ ಆ ಮಿಥುನಕ್ಕೆ ಬರುವಂತಹ ಬುಧನಿಂದ ನಿಮಗೆ ಅನುಗ್ರಹಗಳು, ಶುಭಗಳು, ಲಾಭಗಳು, ಆರೋಗ್ಯ, ಯಶಸ್ಸು, ಕೀರ್ತಿ ಸಿದ್ಧಿಯಾಗುವಂಥದ್ದು. ಅದೇ ರೀತಿ ಶುಕ್ರನ ಅನುಗ್ರಹ ನಿಮಗೆ ಹನ್ನೆರಡರಿಂದ ಆಗುತ್ತೆ. ಜೂನ್ ಹನ್ನೆರಡರಿಂದ ಯಾವಾಗ ಶುಕ್ರನ ರಾಶಿ ಪರಿವರ್ತಿಸ್ತಾನೋ ಆವಾಗ ನಿಮಗೆ ವಿಶೇಷವಾದ ಶುಕ್ರನ ಅನುಗ್ರಹ ಆತನ ಮಿಥುನದಿಂದ ಬರ್ತಿದ್ದಂತೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನೇಕ ಅನೇಕ ನಿಮಗೆ ಅನಿರೀಕ್ಷಿತ ಫಲಗಳಾಗುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಆಗ ಬೇಗ ಬೇಗನೆ ಆಗುವಂಥದ್ದು. ಈ ರೀತಿ ಈ ಗ್ರಹಗಳ ಒಂದು ಚಾರದಲ್ಲಿ, ಈ ಈ ಒಂದು ಗ್ರಹಗಳ ಚಾರದಲ್ಲಿ ನಿಮಗೆ ನಾಲ್ಕು ಗ್ರಹಗಳು ಅಥವಾ ಐದು ಗ್ರಹಗಳು ಹೆಚ್ಚಿನ ಒಂದು ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಜೊತೆಗೆ ಮಧ್ಯೆ ಮಧ್ಯೆ ಚಂದ್ರನನ್ನು ಸೇರಿಸಿದರೆ ಚಂದ್ರನು ಸಹ ನಿಮಗೆ ಈ ತಿಂಗಳಲ್ಲಿ ಹದಿನೈದು ದಿನಾಂಕಗಳಲ್ಲಿ ಹೆಚ್ಚಿನ ಶುಭ ಫಲವನ್ನು ನೀಡಿದ್ದಾನೆ. ಹಾಗಾಗಿ ಸುಮಾರು ಐದರಿಂದ ಆರು ಗ್ರಹಗಳ ಒಂದು ಉತ್ತಮ ಫಲವನ್ನು ಈ ತಿಂಗಳಲ್ಲಿ ನೀವು ಅನುಭವಿಸುವಂಥ ಶುಭ ಅವಕಾಶ ಇರುತ್ತೆ. ಇವೆಲ್ಲ ಪದೇ ಪದೇ ಸಿಗುವಂಥ ಅವಕಾಶಗಳೆಲ್ಲ. ಕೆಲವೊಮ್ಮೆ ಗುರುಬಲ ಇದ್ದರೂ ಇತರ ಗ್ರಹಗಳ ವೈರುಧ್ಯ ಇರುತ್ತೆ. ಕೆಲವೊಮ್ಮೆ ಗುರುವಿಗೆ ವಿರುದ್ಧವಾದಂಥ ಸ್ಥಿತಿಯಲ್ಲಿ ಕೆಲವೊಂದು ಗ್ರಹಗಳ ದೃಷ್ಟಿ ಇವೆಲ್ಲ ಇರುತ್ತೆ. ಹಾಗಾಗಿ ಇವೆಲ್ಲವನ್ನು ಗಮನಿಸಿದಾಗ ಈ ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಒಂದು ಲಾಭ, ಆದಾಯ, ನೆಮ್ಮದಿಯ ದಿನಗಳು ಬರುವಂಥದ್ದಿರುತ್ತೆ. ಜೊತೆಗೆ ಅನೇಕ ಅನೇಕ ನಿಮ್ಮ ಸಮಸ್ಯೆಗಳು ನಿವಾರಣೆಯಾಗಿ ಪರಿಹಾರ ರೂಪದ ಒಂದು ವಿಶೇಷವಾದ ಸಂಘಟನೆಗಳು, ವಿಶೇಷವಾದ ಫಲಿತಾಂಶಗಳು ನಿಮಗೆ ಈ ಕಾಲದಲ್ಲಿ ಈ ತಿಂಗಳಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಈ ಅಪರೂಪಕ್ಕೆ ನಿಮಗೆ ಈ ಐದು ಗ್ರಹಗಳು ವಿಶೇಷವಾದ ವರವನ್ನು ಕೊಡ್ತಾ ಇದ್ದಾವೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಇಲ್ಲಿ ನಿಮ್ಮ ಅಭ್ಯಾಸದಲ್ಲಿ ಯಶಸ್ಸು, ಕೀರ್ತಿ, ಲಾಭ ಸಿಗುವಂಥದ್ದು. ಇದು ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಇನ್ನಿತರ ನೀಟ್, ಸಿ ಇ ಟಿ ಅಥವಾ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸೋರಿಗೆ ಹೆಚ್ಚಿನ ಅಂಕಗಳು ಸೆಲೆಕ್ಷನ್ ಆಗುವಂಥ ಅವಕಾಶ. ಜೊತೆಗೆ ಇದಲ್ಲದೆ ಬೇರೆ ಬೇರೆ ರೀತಿಯ ವೃತ್ತಿ, ವಾಣಿಜ್ಯ ಉದ್ಯಮಗಳನ್ನು ಮಾಡೋರಿಗೆ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯಗಳಾಗುವಂಥದ್ದು, ಅನಿರೀಕ್ಷಿತ ಲಾಭಗಳು ಹೆಚ್ಚಳಾಗುವಂಥದ್ದು. ಜೊತೆಗೆ ಹಿಂದಿನ ಎಲ್ಲ ನಷ್ಟಗಳು ಭರ್ತಿಯಾಗಿ ಈಗ ನಿಮ್ಮ ಎಲ್ಲ ಸಂಸ್ಥೆ ಆಗಲಿ, ವ್ಯಾಪಾರ ಆಗಲಿ, ಉದ್ಯಮ ಆಗಲಿ ಚೆನ್ನಾಗಿ ಲಾಭದಲ್ಲಿ ಸ್ಥಿರವಾಗಿ ಚೆನ್ನಾಗಿ ನಡೆಯುವಂಥ ಒಂದು ಅವಕಾಶಗಳು ಬರ್ತಾಯಿತ್ತು. ಹಾಗಾಗಿ ಎಲ್ಲ ವರ್ಗದ ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಇಂತಹ ಒಂದು ಗ್ರಹಗಳ ಬೆಂಬಲ ಇರುವ ಕಾರಣ ನಿಮಗೆ ಧೈರ್ಯವು, ಯಶಸ್ಸು, ಕೀರ್ತಿ, ಲಾಭ, ಜಯ, ಉನ್ನತಿಗಳಾಗುತ್ತವೆ. ಇನ್ನು ಯುವ ಯುವಕರು, ವಿದ್ಯಾರ್ಥಿಗಳು ಅಥವಾ ಇನ್ನಿತರ ಸಾಧಕರು, ಉದ್ಯೋಗ ಅಪೇಕ್ಷಿತರು ಅಂದರೆ ಉದ್ಯೋಗ ಹುಡುಕುವಂಥವರೆಲ್ಲ ಇದ್ದರೆ ಅವರಿಗೆ ಈ ಕಾಲದಲ್ಲಿ ನಿಮ್ಮ ನಿಮ್ಮ ಒಂದು ಚಟುವಟಿಕೆಗೆ ಈಗ ಪ್ರೇರಕವಾದ ಒಂದು ಗ್ರಹಗಳ ಬೆಂಬಲ ಇದೆ. ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ಈಗಾಗಲೇ ಉದ್ಯೋಗದಲ್ಲಿದ್ದರೆ ಕೆಲವೊಮ್ಮೆ ಬಡ್ತಿ, ಪ್ರಮೋಷನ್ಗಳು ಸಿಗ್ಬೋದು, ಅಥವಾ ಇನ್ಯಾವುದಾದ್ರು ನೀವು ಪ್ರಮೋಷನ್ನು ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ಲಾಭ ಆದಾಯಗಳನ್ನು ಅಪೇಕ್ಷಿಸಿದರೆ ಅಂಥವರಿಗೆ ಲಾಭ ಆದಾಯಗಳು ಬರುವಂಥ ಒಂದು ಅವಕಾಶಗಳು ಈ ತಿಂಗಳಲ್ಲಿ ಇರುತ್ತೆ. ಜೊತೆಗೆ ನಿಮ್ಮ ಒಂದು ಆರೋಗ್ಯದ ವಿಚಾರ ಗಮನಿಸಿದಾಗ ಆರೋಗ್ಯದಲ್ಲಿ ಕೆಲವೊಮ್ಮೆ ಸಮ್ಮಿಶ್ರ ಫಲಗಳು ಬರುವಂಥದ್ದಿರುತ್ತೆ. ಆರೋಗ್ಯದಲ್ಲಿ ಅಲ್ಲಿ ನಿಮಗೆ ಈ ತಿಂಗಳ ಹದಿನೈದರಿಂದ ನಿಮಗೆ ರವಿಯ ಒಂದು ಅನುಗ್ರಹದ ಕೊರತೆ ಕಾರಣ ಅಲ್ಲಿ ಅಷ್ಟಮದಲ್ಲಿ ಬರುವಂಥ ರವಿಯಿಂದಾಗಿ ಆರೋಗ್ಯದ ಮೇಲೆ ಕೆಲವು ಪ್ರಭಾವಗಳು, ಅದೇ ರೀತಿ ನಿಮಗೆ ವಿರುದ್ಧವಾಗಿ ಇರತಕ್ಕಂತಹ ರಾಹುವಿನ ಪ್ರಭಾವ, ಪಂಚಮದ ರಾಹುವಿನ ಪ್ರಭಾವದಿಂದ, ಶನಿಯ ಒಂದು ವೈರುಧ್ಯದ ಪ್ರಭಾವದಿಂದ ಅಲ್ಲಿ ನಿಮಗೆ ಅರ್ಧಾಷ್ಟಮ ಶನಿಯ ಒಂದು ಪ್ರಭಾವ ಇರುತ್ತೆ. ಹಾಗಾಗಿ ಅಲ್ಲಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಹೊಟ್ಟೆ ನೋವು, ಅಜೀರ್ಣಗಳು ಬರುವಂಥದ್ದು, ಅಥವಾ ಆ್ಯಸಿಡಿಟಿ, ಇಂಡೈಜೆಷನ್ ಮುಂತಾದ ಸಮಸ್ಯೆಗಳು ಕಾಣುವಂಥದ್ದು, ಜೀರ್ಣಕ್ರಿಯೆಗೆ ಸ್ವಲ್ಪ ಅಡೆತಡೆಗಳು ಬರುವಂಥದ್ದು. ಅಲ್ಲದೆ ನಿಮಗೆ ಆಹಾರ ದೋಷ ಅಥವಾ ನೀರಿನ ದೋಷದಲ್ಲಿ ಕೆಲವೊಮ್ಮೆ ಅನಾರೋಗ್ಯ ಕಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂತಹ ಒಂದು ದಿನಾಂಕಗಳಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಗಮನಿಸಬೇಕು. ನಿಷಿದ್ಧ ಆಹಾರ ಅಥವಾ ನಿಮ್ಮ ದೇಹಕ್ಕೆ ಒಗ್ಗದೇ ಇರುವಂಥ ಆಹಾರಗಳನ್ನು ಸ್ವಲ್ಪ ಕಡಿಮೆ ಮಾಡುವಂಥ ಇತ್ಯಾದಿ ನೀವು ಕ್ರಮಗಳನ್ನು ಅನುಸರಿಸಬೇಕು. ಮಂಗಳ, ಗುರು, ಕೇತು, ಬುಧರು ನಿಮಗೆ ಉತ್ತಮ ಕೊಡ್ತಾರೆ. ಶುಕ್ರನು ಹನ್ನೆರಡರಿಂದ ಉತ್ತಮ ಕೊಡ್ತಾನೆ. ಇತರ ಗ್ರಹಗಳ ಒಂದು ವೈರುಧ್ಯ ನಿಮಗೆ ಕಾಡುತ್ತೆ. ಅದಕ್ಕೆ ಈ ಅಂದುಕೊಂಡದ್ದು ಆಗುತ್ತೆ, ಆದರೂ ಚಿಂತೆ ಕಲಹ ಇದೆ ಅಂತ ಬರ್ದೇನೆ. ಚಿಂತೆ ಕಲಹ ಅಂದರೆ ಇದರಿಂದ ನಿಮಗೆ ಗ್ರಹಗಳ ವೈರುಧ್ಯದಿಂದ ಮನಸ್ಸಲ್ಲಿ ಚಿಂತೆ ಆಗುವಂಥದ್ದು, ಮಾತಿನ ಚಕಮಕಿಗಳಾಗುವಂಥದ್ದು, ಅಲ್ಲಿ ಮನೆಯ ಬಾಂಧವರ ಜೊತೆಗಿರ್ಬೋದು ಅಥವಾ ವೃತ್ತಿಪರರ ಜೊತೆಗಿರ್ಬೋದು, ಅವು ಮಾತಿನ ಕಲಹಗಳು, ಚಕಮಕಿಗಳು ಬರುವಂಥ ಸಾಧ್ಯತೆ. ಆ ಬಗ್ಗೆ ಎಲ್ಲ ಸೂಕ್ತ ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು. ಜೊತೆಗೆ ಬಂಧು ಬಾಂಧವರ ಜೊತೆಗೆ ನಿಮಗೆ ಕಲಹ ಆಗುವಂಥದ್ದು ಅಥವಾ ಬಂಧು ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಅವರು ನಿಮ್ಮಿಂದ ಅಂತರವನ್ನು ಕಾಯ್ದುಕೊಳ್ಳುವಂಥದ್ದು ಇತ್ಯಾದಿ ಘಟನೆಗಳು ಜರುಗುವಂಥ ಒಂದು ತಿಂಗಳಾಗಿರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ನಿಮ್ಮ ಏನು ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಇತ್ಯಾದಿಗಳಲ್ಲಿ ನೀವು ಪೂರ್ಣವಾದ ಶ್ರದ್ಧೆಯಿಂದ, ಭಕ್ತಿಯಿಂದ ಪಾಲ್ಗೊಳ್ಳುವಂಥದ್ದು. ಜೊತೆಗೆ ನಿಮ್ಮ ಒಂದು ಈ ಗ್ರಹಸ್ಥಿತಿಗೆ ಅನುಗುಣವಾದ ಕೊನೆಗೆ ಹೇಳುವಂಥ ದೇವರ ಒಂದು ಭಕ್ತಿಯನ್ನು ಸಹ ಖಂಡಿತವಾಗಿ ಈ ಒಂದು ತಿಂಗಳಲ್ಲಿ ಮಾಡಬೇಕಾಗತ್ತೆ.
ಇನ್ನು ಈ ಚಂದ್ರ ಅನುಗ್ರಹ ಇರುವಂಥ ಕೆಲವು ಡೇಟ್ಗಳನ್ನು ಹೇಳ್ತೇನೆ. ಈ ಜೂನ್ ತಿಂಗಳ ನಿಮಗೆ ಉತ್ತಮವಾದ ಡೇಟ್ಗಳು ಯಾವುದು, ಯಾವ ದಿನಾಂಕದಲ್ಲಿ ಎಚ್ಚರಿಕೆ ಬೇಕು ಅನ್ನೋ ತಾರೀಕು ಅಥವಾ ಡೇಟ್ಗೆ ಅನುಸಾರವಾಗಿ ಹೇಳ್ತೇನೆ, ಅದನ್ನು ಗಮನವಿಟ್ಟು ಕೇಳಿ. ಜೂನ್ ಒಂದು ಎರಡು ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಜೂನ್ ಒಂದು ಎರಡರಲ್ಲಿ ಅಲ್ಲಿ ಮನಸ್ಸಿಗೆ ಆಘಾತ ಆಗುವಂಥ ಘಟನೆ, ಅವಮಾನಕರ ಘಟನೆ, ಸರ್ಕಾರದ ಇಲಾಖೆಯಿಂದ ಕೆಲವು ನೋಟಿಸ್ಗಳು, ಅಥವಾ ಹಿಂದೆ ನೀವು ಹಿಂದೆ ಮಾಡಿದ ತಪ್ಪು ಈಗ ಬಳಕೆಗೆ ಬಂದು ಅದರ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು, ಜೊತೆಗೆ ನಿಮ್ಮ ಒಂದು ಕಿರಿಯರಲ್ಲಿ ಅಥವಾ ನಿಮ್ಮ ಮಕ್ಕಳು ನಿಮಗೆ ವಿರೋಧಗಳು, ವೈರುಧ್ಯ ಭಾವನೆಗಳು ಬರುವಂಥದ್ದು. ಹಾಗಾಗಿ ಆರಂಭದ ಎರಡು ದಿನಗಳು ವೃಶ್ಚಿಕ ರಾಶಿಗೆ ಅಷ್ಟೊಂದು ಪೂರಕವಾಗಿಲ್ಲ. ಆ ಬಳಿಕ ಮೂರು ನಾಲ್ಕು ಐದು ಆರು ತ್ರೀ ಫೋರ್ ಫೈವ್ ಸಿಕ್ಸ್ ಈ ನಾಲ್ಕು ದಿನಗಳು ನಿಮಗೆ ಹೆಚ್ಚು ಹೆಚ್ಚನ್ನು ಲಾಭವನ್ನು ಕೊಡುವಂಥ ದಿನ, ಇಷ್ಟಾರ್ಥ ಸಿದ್ಧಿಯಾಗುವಂಥ ದಿನ, ಅಧಿಕಾರ ನಿಮ್ಮ ಕೈವಶವಾಗುವಂಥ ದಿನ, ಮನಸ್ಸಿಗೆ ಸಂತೋಷದ ಸಮಾರಂಭಗಳ ಒಂದು ಆಯೋಜನೆ ಮಾಡುವಂಥ ಘಟನೆಗಳು ಜರುಗುವಂಥದ್ದು, ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಲಾಭಗಳು ದೊರೆಯುವಂಥದ್ದು. ಹಾಗಾಗಿ ಮೂರು ನಾಲ್ಕು ಐದು ಆರು ನಿಮಗೆ ಅತ್ಯಂತ ಶುಭ ದಿನಗಳಾಗಿವೆ. ಆ ಬಳಿಕ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ನಿರಂತರ ಐದು ದಿನಗಳಲ್ಲಿ ಮುನ್ನೆಚ್ಚರಿಕೆ ಬೇಕು. ಏಳರಿಂದ ಹನ್ನೊಂದರವರೆಗೆ ಮಾತಿನ ಕಲಹ ಬರುವುದು, ಜಗಳಗಳು ಬರುವಂಥದ್ದು, ಜೊತೆಗೆ ನಿಮ್ಮ ಜೊತೆಗೆ ಕೆಲಸ ಮಾಡುವಂಥ ಸಹೋದ್ಯೋಗಿಗಳಲ್ಲಿ ನಿಮಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಜೊತೆಗೆ ಮನಸ್ಸಿನ ತಾಳ್ಮೆ ಕಡಿಮೆಗೆ ಆವೇಗ ಆವೇಶಗಳು ಹೆಚ್ಚಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಂಟು ಒಂಬತ್ತು ಹತ್ತು ಹನ್ನೊಂದರಲ್ಲಿ ನೀವು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ವಿಶೇಷವಾಗಿ ಕಿರಿಯರಲ್ಲಿ ಕಲಹ ಮಾಡದಂತೆ, ಆರೋಗ್ಯದ ವಿಚಾರ ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುವಂಥದ್ದು, ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡೋದು, ಇವೆಲ್ಲ ಮಾಡಬೇಕಾಗುತ್ತೆ ಈ ಒಂದು ಕಾಲದಲ್ಲಿ ವೃಶ್ಚಿಕ ರಾಶಿಯವರು. ಆ ಬಳಿಕ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಗಮನಿಸಿಕೊಳ್ಳಿ. ಹನ್ನೆರಡರಿಂದ ಹದಿನಾರರವರೆಗೆ, ಜೂನ್ ಹನ್ನೆರಡರಿಂದ ಹದಿನಾರವರೆಗೆ ನಿಮಗೆ ಆ ಐದು ದಿನಗಳು ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಡುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಇನ್ನು ಬೆಳ್ಳಿಯ ಯಾವುದಾದ್ರೂ ನೀವು ವಸ್ತುಗಳಿಂದ ಮಾಡಿದಂಥ ಪದಾರ್ಥಗಳನ್ನು ಅಥವಾ ಅಂತಹ ಒಂದು ಯಾವುದೇ ಪೂಜಾ ಸಾಮಗ್ರಿಗಳನ್ನು ದೇವರಿಗೆ ಈ ಒಂದು ಕಾಲದಲ್ಲಿ ಅರ್ಪಣೆ ಮಾಡಿದರೆ ಅದರ ಮೂಲಕ ನಿಮಗೆ ಈ ಬರುವಂಥ ಸ್ವಪ್ನ ದೋಷಗಳು, ದುರಾದೃಷ್ಟ ದೋಷಗಳನ್ನು ನಿವಾರಣೆ ಆಗುವಂಥ ಅವಕಾಶ ಈ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಬರುತ್ತವೆ. ಯಾಕಂದರೆ ನಿಮ್ಮ ವೃಶ್ಚಿಕ ರಾಶಿಗೆ ಕೆಲವೊಂದು ಗ್ರಹಗಳ ವೈಪರೀತ್ಯ ಇರುವ ಕಾರಣ ಆ ಒಂದು ಬೆಳ್ಳಿಯ ದಾನವನ್ನು ಈ ಹನ್ನೆರಡರಿಂದ ಹದಿನಾರು ಅವಧಿಯಲ್ಲಿ ಮಾಡಿದರೆ ವಿಶೇಷವಾಗಿ ದೇವಿ ಅಥವಾ ಅಮ್ಮನವರ ದೇವಸ್ಥಾನ ಮಾಡ್ಬೋದು, ಅಥವಾ ಇನ್ನಿತರ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿ, ಶಿವನ ದೇವಾಲಯಗಳಲ್ಲಿ ಇಂಥ ಒಂದು ಬೆಳ್ಳಿಯ ನಾಣ್ಯವನ್ನು, ಬೆಳ್ಳಿಯ ಏನಾದರೂ ಪೂಜಾ ಸಾಮಗ್ರಿಗಳನ್ನು ದಾನ ಮಾಡೋದ್ರಿಂದ ಈ ಕಾಲದಲ್ಲಿ ನಿಮ್ಮ ಒಂದು ಸಂಕಷ್ಟಗಳು ಕಳೆಯುವಂಥ ಅವಕಾಶ. ಈ ಕಾಲದಲ್ಲಿ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಬರೆಯುವಂಥ ಅವಕಾಶ ಇದೆ. ಹನ್ನೆರಡರಿಂದ ಹದಿನಾರು ಅವಧಿಯಲ್ಲಿ ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಲಾಭ, ಆದಾಯ ಹೆಚ್ಚಳ ಬರುತ್ತೆ. ಈ ಐದು ದಿನಗಳ ಶುಭ ಫಲದ ಬಳಿಕ ಮತ್ತೆ ಹದಿನೇಳು ಹದಿನೆಂಟು ಜೂನ್ ಹದಿನೇಳು ಹದಿನೆಂಟು ಮಿಶ್ರ ಫಲಗಳ ದಿನ. ಆ ಹದಿನೇಳು ಹದಿನೆಂಟರಲ್ಲಿ ಮನಸ್ಸು ವಿಕ್ಷಿಪ್ತವಾಗಿರುತ್ತೆ, ಮನಸ್ಸಲ್ಲಿ ಕಷ್ಟ, ನಷ್ಟ, ಅಶಾಂತಿಯ ಒಂದು ವಾತಾವರಣ ಮಾಡುತ್ತೆ. ನಿಮ್ಮ ವಾ ಒಂದು ಸಹೋದ್ಯೋಗಿಗಳು ಅಥವಾ ನಿಮ್ಮ ಜೊತೆ ಕೆಲಸ ಮಾಡೋರು ನಿಮಗೆ ವಿರುದ್ಧವನ್ನು ಮಾಡುವಂಥದ್ದು, ಮಾತಿನ ಚಕಮಕಿಗಳಾಗುವಂಥ ಇವೆಲ್ಲ ಎಚ್ಚರಿಕೆ ಹೆಜ್ಜೆ ಹದಿನೇಳು ಹದಿನೆಂಟರಲ್ಲಿ ಬೇಕು. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಇಷ್ಟಾರ್ಥ ಲಾಭಗಳು ಸಿದ್ಧಿಯಾಗುವಂಥದ್ದು. ಇನ್ನು ನಿಮ್ಮ ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಬಾಂಧವ್ಯ ಏರ್ಪಡುವಂಥದ್ದು. ನಿಮಗೆ ಹಿಂದೆ ಯಾವುದೇ ಆದಂಥ ನಷ್ಟಗಳು ಈಗ ಭರ್ತಿಯಾಗಿ ಎಲ್ಲ ಹೆಚ್ಚಿನ ಒಂದು ಲಾಭ ಆದಾಯ ಕಡೆಗೆ ಬರುವಂಥದ್ದು. ಮಿತ್ರರಿಂದ ಬಂಧುಗಳಿಂದ ಸಹಾಯ, ಸರ್ಕಾರದ ಯೋಜನೆಗಳ ಲಾಭ ಇತ್ಯಾದಿ ಈ ಮೂರು ದಿನಗಳಲ್ಲಿ ಸಿಗಲಿದೆ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ. ಆ ಬಳಿಕ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಿಶ್ರ ಫಲಗಳ ದಿನ. ಅಲ್ಲಿ ಆರೋಗ್ಯದ ಸಮಸ್ಯೆ ಬರ್ಬೋದು, ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಏರಿಕೆ ಆಗುವಂಥದ್ದು. ಜೊತೆಗೆ ನಿಮಗೆ ಹಿಂದೆ ಯಾವುದಾದ್ರೂ ಬರಬೇಕಾದ ಹಣದಿಂದ ಬರಬೇಕಾದ ಹಣ ಬರುತ್ತೆ ಅಂಥೇಳಿ ಆಮೇಲೆ ಅರ್ಧದಲ್ಲಿ ಅದು ನಿಂತು ಹೋಗುವಂಥದ್ದು, ತುಂಬ ಆಸೆ ಇಟ್ಟುಕೊಂಡ ಕೆಲಸವು ಅಲ್ಲಿ ನಿಷ್ಫಲ ಆಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದಾಗಿದೆ. ಹಾಗಾಗಿ ಇವೆಲ್ಲ ಚೆನ್ನಾಗಿ ಗಮನಿಸ್ಕೊಳ್ಬೇಕು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ. ಆ ಬಳಿಕ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಉತ್ತಮ ಇದೆ. ಜೂನ್ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅನೇಕ ವಸ್ತುಗಳು ನಿಮ್ಮ ಒಂದು ವ್ಯಾಪಾರ ಉದ್ಯೋಗದಲ್ಲಿ ಸೇರ್ಪಡೆಯಾಗಿ ಅದರಿಂದ ನಿಮಗೆ ಲಾಭಗಳು ಬರುವಂಥದ್ದು. ಕೃಷಿಕರಿಗೂ ಅಥವಾ ಇನ್ನಿತರ ಉದ್ಯೋಗಸ್ಥರಿಗೂ ಹೆಚ್ಚಿನ ಒಂದು ಶುಭ ಫಲಗಳು ನಿರೀಕ್ಷೆ ಮಾಡ್ಬೋದು. ಇನ್ನು ಇಪ್ಪತ್ತಾರು ಇಪ್ಪತ್ತೇಳು ಮಿಶ್ರ ಫಲಗಳ ದಿನ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಹ ಮಿಶ್ರ ಫಲ ದಿನ. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತಿಂಗಳ ನಾಲ್ಕು ದಿನ ಕೊನೆಯ ಭಾಗದ ನಾಲ್ಕು ದಿನಗಳು ನಿಮಗೆ ಮಿಶ್ರ ಫಲವನ್ನು ಸೂಚನೆ ಮಾಡ್ತಾ ಇರ್ತವೆ. ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಮಾನಹಾನಿಕರ ಘಟನೆಗಳು, ಜೊತೆಗೆ ನಿಮ್ಮ ಮಕ್ಕಳಲ್ಲಿ ಅಥವಾ ನಿಮಗಿಂತ ಕಿರಿಯರಲ್ಲಿ ವಿರೋಧಗಳು ಬರುವಂಥದ್ದು, ಜೊತೆಗೆ ಯಾವುದಾದ್ರೂ ಹೂಡಿಕೆ ಮಾಡಿದರೆ ಅಥವಾ ಇನ್ನಿತರ ಯಾವುದು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗ್ತಾರೆ ಅಲ್ಲಿ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು. ಹಾಗಾಗಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕು ಮೂರು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೂ ಅನುಗುಣವಾಗಿ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಾಲ್ಕು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಇನ್ನು ಕೊನೆಯ ದಿನ, ಈ ಜೂನ್ ತಿಂಗಳ ಕೊನೆಯ ದಿನ ಮೂವತ್ತನೇ ತಾರೀಕು ನಿಮಗೆ ಉಪ ಹೆಚ್ಚಿನ ಲಾಭವನ್ನು, ಹೆಚ್ಚಿನ ಒಂದು ಮನಸ್ಥಿತಿಯನ್ನು, ಉತ್ತಮವಾದ ಸೌಖ್ಯವನ್ನು, ಶಾಂತಿಯನ್ನು ಕೊಡಲಿದೆ. ಉನ್ನತವಾದ ಅಧಿಕಾರ ಕೆಲವರಿಗೆ ಸಿಗ್ಬೋದು, ಉನ್ನತವಾದ ಹಣಕಾಸಿನ ಹರಿವು ಕೆಲವರಿಗೆ ಆಗ್ಬೋದು. ಮನಸ್ಸಿನಲ್ಲಿ ಚಿಂತೆಗಳು ತದ ತನ್ನ ಕಮ ಕಡಿಮೆಯಾಗಿ ನೆಮ್ಮದಿಯ ವಾತಾವರಣ ಮೂಡುವುದು. ಹಾಗಾಗಿ ತನು ಮನ ಧನದಲ್ಲಿ ಈ ತಿಂಗಳ ಕೊನೆಗೆ ಅಂದರೆ ಮೂವತ್ತನೇ ತಾರೀಕು ನಿಮಗೆ ಇಷ್ಟಾರ್ಥ ಸಿದ್ಧಿ ಫಲಗಳು ಖಂಡಿತ ಸಿದ್ಧಿಯಾಗುತ್ತವೆ ವೃಶ್ಚಿಕ ರಾಶಿಯವರಿಗೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳಲ್ಲಿ ನಿಮಗೆ ಬರಬಹುದಂತಹ ಒಂದು ಮುನ್ನೋಟವನ್ನು ಇಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಇನ್ನು ಇದಲ್ಲದೆ ನಿಮಗೆ ಚಂದ್ರ ಅನುಗ್ರಹ ಇರುವಂಥ ಯಾವ ದಿನಾಂಕಗಳನ್ನು ಬಳಸ್ಕೊಳ್ಬೇಕು, ಯಾವ್ಯಾವ ದಿನಾಂಕಗಳು ಸ್ವಲ್ಪ ಹೆಚ್ಚಿನ ನಿಮಗೆ ಅವಶ್ಯ ಹೆಚ್ಚು ಅನು ಅನು ಅನುಕೂಲಗಳು ಆಗ್ತವೆ ಅದನ್ನೆಲ್ಲ ಗಮನಿಸಿಕೊಂಡಾಗ ವಿಶೇಷವಾಗಿ ಈ ಹತ್ತು ಹನ್ನೊಂದು ಹನ್ನೆರಡು ಹನ್ನೊಂದರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹನ್ನೆರಡು ಹದಿಮೂರು ನಿಮಗೆ ಉತ್ತಮವಾದ ಫಲಗಳನ್ನು ಕೊಡ್ತಾ ಇರ್ತವೆ. ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹೆಚ್ಚಿನ ಒಂದು ಉತ್ತಮ ಫಲ. ಜೊತೆಗೆ ಹದಿನೇಳು ಹದಿನೆಂಟು ನಿಮಗೆ ಮಿಶ್ರ ಫಲವನ್ನು ಕೊಡುವಂಥ ದಿನ. ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಇಷ್ಟ ಸಿದ್ಧಿ ಲಾಭಗಳು ವೃದ್ಧಿ ಆಗುವಂಥ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥ ಒಂದು ಫಲಿತಾಂಶಗಳು ಬರಲಿವೆ. ಹದಿನೇಳು ಹದಿನೆಂಟರಲ್ಲಿ ನಿಮಗೆ ಸ್ವಲ್ಪ ವೈರುಧ್ಯವಾದ ಪರಿಣಾಮಗಳು. ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸ್ವಲ್ಪ ಮಿಶ್ರ ಉತ್ತಮವಾದ ಫಲಗಳು. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸ್ವಲ್ಪ ಆರೋಗ್ಯ ಮತ್ತು ಇನ್ನಿತರ ವಿಚಾರ ಸ್ವಲ್ಪ ಎಚ್ಚರಿಕೆ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಉತ್ತಮ ಫಲಗಳು ಬಂದಿವೆ. ಜೊತೆಗೆ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮಿಶ್ರ ಫಲಗಳು, ಮೂವತ್ತರಲ್ಲಿ ಉತ್ತಮ ಫಲಗಳು ಅಂತ ವ್ಯಕ್ತವಾಗಿವೆ. ಇದನ್ನು ಚೆನ್ನಾಗಿ ಗಮನಿಸಿಕೊಂಡು ಆಯಾ ದಿನಾಂಕಗಳ ಉತ್ತಮ ದಿನಾಂಕಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ನೀವು ಬಳಸುವಂಥ ಬಣ್ಣಗಳು ರೆಡ್ ಅಥವಾ ಕೆಂಪು ಬಣ್ಣ, ಜೊತೆಗೆ ಯೆಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ರೆಡ್, ಯೆಲ್ಲೋ ಮತ್ತು ಮಿಕ್ಸ್ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಸಂಖ್ಯೆಗಳು ಒಂಬತ್ತು ಮೂರು ಏಳು ನೈನ್ ತ್ರೀ ಸೆವೆನ್ ಸಂಖ್ಯೆಗಳನ್ನು ಬಳಸ್ಕೊಳ್ಳಿ. ಈ ಮೂರು ನಿಮಗೆ ಈ ಯಶಸ್ಸನ್ನು ಲಾಭವನ್ನು ಕೊಡುವಂಥ ಒಂದು ಬಣ್ಣ ಮತ್ತು ಸಂಖ್ಯೆಗಳು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು ತಿಂಗಳ ಹದಿನಾಲ್ಕರಿಂದ ಉಪಯೋಗ ಮಾಡ್ಕೊಳ್ಬೋದು. ಯಾಕಂದರೆ ಆವಾಗ ಹದಿನಾಲ್ಕರಿಂದ ನಿಮಗೆ ಅಲ್ಲಿ ಬುಧ ಅನುಗ್ರಹ ಆಗುತ್ತೆ. ಹಾಗಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದನ್ನು ಹದಿನಾಲ್ಕರಿಂದ ಬಳಸ್ಕೊಳ್ಳಿ. ಅದೇ ರೀತಿ ವೈಟ್ ಅಥವಾ ಬಿಳಿ ಬಣ್ಣವನ್ನು ಜೊತೆಗೆ ಸಂಖ್ಯೆ ಆರನ್ನು ಹನ್ನೆರಡರಿಂದ ಬಳಸ್ಕೊಳ್ಳಿ. ಜೂನ್ ಹನ್ನೆರಡರಿಂದ ನಿಮಗೆ ಶುಕ್ರನ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ಆ ಬಣ್ಣಗಳನ್ನು ಮತ್ತು ಸಂಖ್ಯೆಯನ್ನು ಹನ್ನೆರಡರಿಂದ ಬಳಸ್ಕೊಳ್ಬೋದು.
ಇನ್ನು ಆಗಲೇ ಹೇಳಿದಂತೆ ನಿಮಗೆ ಚಂದ್ರ ಅನುಗ್ರಹ ಇರುವಂಥ ಕೆಲವೊಂದು ದಿನ ಡೇಟ್ಗಳನ್ನು ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡನ್ನು ಆ ಚಂದ್ರ ಅನುಗ್ರಹ ಇರುವಂಥ ಆಗಲೇ ಹೇಳಿದಂಥ ಕೆಲವು ದಿನಾಂಕಗಳು ಶುಭ ದಿನಾಂಕಗಳಲ್ಲಿ ಬಳಸಿಕೊಳ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾದ ಫಲಗಳು ನಿಮಗೆ ವಿಶ್ಲೇಷಣೆಯಲ್ಲಿ ಹೇಳಲ್ಪಟ್ಟಿವೆ. ಇನ್ನು ಆಗಲೇ ಹೇಳಿದಂತೆ ನಿಮಗೆ ಐದು ಗ್ರಹಗಳು ಕೆಲವೊಮ್ಮೆ ವಿರುದ್ಧವಾಗಿರುತ್ತೆ. ಉದಾಹರಣೆಗೆ ರವಿ, ಶನಿ, ರಾಹುಗಳು ಜೊತೆಗೆ ತಿಂಗಳ ಹನ್ನೆರಡರವರೆಗೆ ಬುಧನು ವಿರುದ್ಧವಾಗಿರ್ತಾನೆ, ಶುಕ್ರನು ನಿಮಗೆ ಆ ಒಂದು ಹನ್ನೊಂದರವರೆಗೆ ವಿರುದ್ಧವಾಗಿರ್ತಾನೆ. ಆ ಕಾಲದಲ್ಲಿ ಏನು ಪ ಮಾಡ್ಬೋದು ಪರಿಹಾರ ಇದೆ ಅಂದರೆ, ವಿಶೇಷವಾಗಿ ನೀವು ಗಣೇಶ, ಗಣಪತಿ ಭಕ್ತಿ, ಗಣೇಶ ಸ್ತೋತ್ರ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿಯ ಸ್ತೋತ್ರ, ಸುಬ್ರಹ್ಮಣ್ಯ ಸ್ತೋತ್ರ, ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಬಟ್ಟ ಯಾವುದೇ ಶ್ಲೋಕಗಳನ್ನು ಹೇಳೋದು, ಅಥವಾ ಗಣೇಶ ಅಥವಾ ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ನೀವು ಪೂಜೆ ಪುನಸ್ಕಾರ ಮಾಡುವಂಥದ್ದು, ಮಂಗಳವಾರ ಅಥವಾ ಇನ್ನಿತರ ಯಾವುದೇ ಪರ್ವಕಾಲಗಳಲ್ಲಿ ಆ ದೇವರಲ್ಲಿ ಅಭಿಷೇಕ ಅರ್ಚನೆಗಳನ್ನು ಮಾಡುವಂಥದ್ದು. ಅದೇ ರೀತಿ ತಾಯಿ ಮಹಾಲಕ್ಷ್ಮಿ ಮತ್ತು ಹನುಮಾನ್ ದೇವರ ಭಕ್ತಿ ಮಾಡುವಂಥದ್ದು. ಮಹಾಲಕ್ಷ್ಮಿ ತಾಯಿಯನ್ನು ನೀವು ಅನುಗ್ರಹಕ್ಕಾಗಿ ಬೇಡಿಕೊಂಡು ಅಲ್ಲಿ ಕೆಲವೊಮ್ಮೆ ನಿಮಗೆ ಶುಕ್ರ ಬುಧರ ವೈಪರೀತ್ಯ ಕಾಡುತ್ತೆ. ಹಾಗಾಗಿ ತಾಯಿ ಮಹಾಲಕ್ಷ್ಮಿ ಅಥವಾ ಈ ಹನುಮಾನ್ ಒಂದು ಭಕ್ತಿ ಮಾಡೋದನ್ನು ಶನಿಯ ಆಗುವಂಥ ಶನಿಯ ದೋಷಗಳು ನಿಮಗೆ ಅರ್ಧಾಷ್ಟಮ ಶನಿಯ ದೋಷಗಳು ಸಹ ನಿವಾರಣೆ ಆಗುತ್ತವೆ. ಹಾಗಾಗಿ ಈ ಗಣೇಶ, ಶಿವ, ಸುಬ್ರಹ್ಮಣ್ಯ, ಹನುಮಾನ್ ಮುಂತಾದ ದೇವತಾ ಭಕ್ತಿಯನ್ನು ಮಾಡ್ಬೋದು. ಆಸಕ್ತಿ ಇದ್ದರೆ ನವಗ್ರಹಗಳ ಸ್ತೋತ್ರವನ್ನು ಪಠನೆ ಮಾಡಿದರೆ ನಿಮಗೆ ಗ್ರಹಗಳ ವೈಪರೀತ್ಯದಿಂದ ಆಗುವಂಥ ದೋಷಗಳನ್ನು ಅಥವಾ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನ ಮಾಡ್ಬೋದು. ಅದೇ ರೀತಿ ಅನುಕೂಲತೆ ಇದ್ದರೆ ಆವಾಗವಾಗ ದಾನ ಧರ್ಮಾಧಿಕಾರಿಗಳನ್ನು ಮಾಡಿದರೆ ನಿಮಗೆ ಇರತಕ್ಕಂಥ ದೋಷಗಳು ನಿವಾರಣೆಗೆ ಜೂನ್ ತಿಂಗಳಲ್ಲಿ ಹೆಚ್ಚಿನ ಶುಭಫಲ ಬರುತ್ತೆ. ಗುರುವಿನ ವಿಶೇಷವಾದ ಅನುಕೂಲ ಇದೆ. ಮಂಗಳ ನಿಮ್ಮ ರಾಶಿಯಾಧಿಪತಿ ಅದು ಪೂರಕವಾಗಿದ್ದಾನೆ. ಹಾಗಾಗಿ ಅನೇಕ ಅನೇಕ ನಿಮಗೆ ಪೆಂಡಿಂಗ್ ಇದ್ದ ದೀರ್ಘಕಾಲದ ಘಟನೆಗಳು ಈ ಪವಾಡ ಸದೃಶವಾಗಿ ಈ ತಿಂಗಳಲ್ಲಿ ಚೆನ್ನಾಗಿ ಆಗಲಿವೆ. ಇನ್ನು ಇವೆಲ್ಲವೂ ನಿಮ್ಗೆ ಒಂದು ಜೂನ್ ತಿಂಗಳ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಹೇಳಿದಾಗಿದೆ. ನಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡಲ್ಲಂತೂ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ತಮಗೆಲ್ಲರಿಗೂ ಜೂನ್ ತಿಂಗಳಲ್ಲಿ ಆಯುರಾರೋಗ್ಯ ಶೀಕೀರ್ತಿ ಜಯ ಸಿದ್ಧಿಯಾಗಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.